ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ news nine two India.
ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕಾನ್ನಾಳ ಗ್ರಾಮದ ಜನರು ರಾಜ್ಯದ ಹೆದ್ದಾರಿ ತಡೆದು ನೀರಿಗಾಗಿ ಪ್ರತಿಭಟನೆ ಮಾಡಿದರು.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೈದು ಪ್ರತಿಶತ ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ ಇಪ್ಪತ್ತೇಳು ಮಕ್ಕಳಲ್ಲಿ ಹದಿಮೂರು ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು ಹತ್ತು ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಬಸವನ ಬಾಗೇವಾಡಿ ತಾಲೂಕಿನ ಕಣಕಾಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಾನ್ನಾಳ ಗ್ರಾಮದ ಜನರು ಕೆನಲ್ ನೀರು ಹರಿಸುವ ಸಲುವಾಗಿ ಮನವಿ ಮಾಡಿಕೊಂಡ ಕಾನ್ನಾಳ ಗ್ರಾಮದ ಜನರು ಸ್ಪಂದನೆ ಮಾಡದೇ ಇರುವ ಅಧಿಕಾರಿಗಳು. ಮುಳುವಾಡಿ ಏತ್ ನೀರಾವರಿ ಕೆನಾಲದಿಂದ ಕೇವಲ ಎರಡು ಕಿಲೋಮೀಟರ್ ಅಂತರವಿರುವ ಕೆರೆ ಬಾಂದಾರು ಇಲ್ಲಿಗೆ ನೀರು ಬಿಡಲು ತಹಶೀಲ್ದಾರ್ ಮತ್ತು ಕೆಬಿಜಿನಲ್ ಆಲಮಟ್ಟಿ ಇವರಿಗೆ ದಿನಾಂಕ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ತಾರೀಕು ದಂದು ಮನವಿ ಕೊಡಲಾಗಿತ್ತು. ಇಲ್ಲಿಯವರೆಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಇದಕ್ಕಾಗಿ ಮತ್ತೊಮ್ಮೆ ನಾವು ಮನವಿ ಕೊಟ್ಟು ಬಂದಿದ್ದೇವೆ. ಇದಕ್ಕೆ ಸ್ಪಂದಿಸದೇ ಇದ್ದರೆ ಮುಂದೆ ಎರಡು ಗಂಟೆಯ ಮೇಲೆ ತಾಲೂಕು ದಂಡಾಧಿಕಾರಿ ಕಚೇರಿ ಎದುರು ಇರುವ ರಾಜ್ಯ ಬಿಜ್ಜಳ ರಸ್ತೆ ತಡೆ ಹಿಡಿದು ಪ್ರತಿಭಟನೆ ಮಾಡಲಾಗುವುದು ಎಂದು ಊರಿನ ಗ್ರಾಮಸ್ಥರು ಹೇಳಿದರು. ನೀರು ಬಿಡದೇ ಇದ್ದರೆ ಕಾನ್ನಾಳ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ರಾಜೀನಾಮೆ ಕೊಡಲು ಸಿದ್ಧ ಎಂದರು. ಕಳೆದ ನಾಲ್ಕು ತಿಂಗಳಿಂದ ಕಾನ್ನಾಳ ಗ್ರಾಮದ ಅಂತರ್ಜಲ ಮಟ್ಟ ಸಂಪೂರ್ಣ ಕುಸಿದಿದ್ದು, ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಯಿಂದ ಎರಡು ಬೋರ್ವೆಲ್ ಕೊರೆಸಿದ್ದರೂ ಒಂದು ಹನಿ ನೀರು ಸಿಕ್ಕಿಲ್ಲ. ಹೀಗಾಗಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಹೊಲಗದ್ದೆಗಳಿಗೆ ಎರಡು ಮೂರು ಕಿಲೋಮೀಟರ್ ಕುಡಿಯುವ ನೀರಿಗಾಗಿ ಅಲೆದಾಡಬೇಕಾಗಿದೆ ಎಂದರು. ಈಗಾಗಲೇ ಮುಳುವಾಡ ಏತ ನೀರಾವರಿಯಿಂದ ಕೆನಲ್ ಮುಖಾಂತರ ನೀರು ಬಿಡಲಾಗಿದೆ. ಕಾನ್ನಾಳ ಗ್ರಾಮದ ಕೆರೆ ಬಾಂದರಗಳಿಗೆ ನೀರು ಬಿಟ್ಟರೆ ಅಲ್ಲೇ ಇರುವ ಎರಡು ಬೋರ್ವೆಲ್ಗಳು ಅಂತರ್ಜಲ ಮಟ್ಟ ಬರುತ್ತದೆ ಎಂದರು. ದೇವರ ಹಿಪ್ಪರಗಿ ಶಾಸಕರಿಗೆ ಹಲವಾರು ಬಾರಿ ಅವರ ಮನೆಗೆ ಹೋಗಿ ಇದರ ಬಗ್ಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ನಮ್ಮ ಗ್ರಾಮ ಏಕೆ ನಿರ್ಲಕ್ಷ್ಯ ಮಾಡುತ್ತಿದ್ದೀರಿ? ಸುತ್ತಮುತ್ತಲಿನ ಗ್ರಾಮಗಳಿಗೆ ಕೆನಲ್ ನೀರು, ಹಳ್ಳ ಮತ್ತು ಕೊಳದಲ್ಲಿ ನೀರು ಬಿಡುತ್ತಾರೆ. ನಮ್ಮ ಗ್ರಾಮಕ್ಕೆ ನೀರು ಬಿಡು ಎಂದರೆ ಕೆಬಿಜಿನಲ್ ಅಧಿಕಾರಿಗಳು ಉಡಾಫೆ ಉತ್ತರ ಹೇಳುತ್ತಿದ್ದಾರೆ. ಇದಕ್ಕಾಗಿ ನಾವು ಇಂದು ನಮ್ಮ ಗ್ರಾಮವು ವಿಜಯಪುರ ಜಿಲ್ಲೆಗೆ ಸಂಬಂಧಿಸಿದ್ದು ಹೌದು ಅಲ್ಲವೇ, ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಬೇಕೆಂದು ಊರಿನ ಸರ್ವ ಗ್ರಾಮಸ್ಥರು ಕೋಪಗೊಂಡರು. ಇದೇ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್, ಲಕ್ಷ್ಮಣ್ ಮೇಲಿನ್ಮನಿ, ರಾಜಶೇಖರ್ ಸಜ್ಜನ್, ಸೋಮನಗೌಡ ಬಿರಾದಾರ್, ಶಿವನಗೌಡ ತಂಗಡಿಗಿ, ಕಸ್ತೂರಿಬಾಯಿ ಹೂಗಾರ, ಕಾಂತವ್ವ ನಾಟಕರ, ದೀಪ ಹಡಪದ್ ಹೀಗೆ ನೂರಾರು ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ನಾವು ಕಾನೂನು ಬೈರು ಹೋಗ್ಬಾರ್ದು ಅಂತೇಳಿ ನಿಮ್ಮಲ್ಲಿ ಬಂದೇವಿ. ಇಲ್ಲ ನೀವು ಮನುಷ್ಯ ಬಂದ ಮಾಡ್ತೇವೆ.
ನಮ್ಮ ಊರಿಗೆಲ್ಲ ನೀವು ಒಂದು ಲೆಟರ್ ಕೊಟ್ಟು ಬಿಡಿ.
ಕೊಟ್ಟು ಬಿಡ್ರಿ ನಮ್ಮ ಊರಿಗೆಲ್ಲ.
ಮಾಜಿ ಸೈನಿಕ.
ಒಪ್ಪಿಗೆ ಕೊಡ್ರಿ ನಾವು ಹಾಕ್ತೇವೆ ಮುಂದೆ. ಇಂಜಿನಿಯರ್ ಕರ್ಸ್ರಿ ಅವ್ನ.
ವಿಡಿಯೋ ಮಾಡ್ರಿ ನೀವು, ವಿಡಿಯೋ ಚಾಲು ಇಡ್ರಿ. ಒಟ್ಟ ಏನಾದ್ರೂ ಲೈವ್ ಇರಲಿ.